ಇವರ ಈ ದಂಧೆಯ ಕರಾಳ ಚಿತ್ರಣ ಹೇಗಿದೆ ಅಂದರೆ ನೋಡಿ, ಇವೆಲ್ಲ ಬೆಲ್ಲ. ಇದು ನೋಡಿ, ನೀವು ಇಲ್ಲಿ ನೋಡ್ತಿರ್ಬೋದು, ಇವೆಲ್ಲ ಬೆಲ್ಲ. ಇಲ್ಲಿ ನೋಡಿ, ನೀವು ನೋಡಿದ್ರಲ್ಲ, ಇದೆಲ್ಲ ಈಗ ನಾವು ಬಂದ ಮೇಲೆಲ್ಲ ಮೇಲೆ ಹಾಕಿದ್ದಾರೆ. ಇದೆಲ್ಲ ನೆಲದಲ್ಲಿ ಸೋರ್ತಾ ಇತ್ತು ನೋಡಿ. ಇದೆಲ್ಲ ನೋಡಿ ಎಷ್ಟು ಕೊಳಕಾಗಿದೆ ಅಂದರೆ ನೋಡಿ, ಇವೆಲ್ಲ ಬೆಲ್ಲ. ಓಕೆ, ಈ ಬೆಲ್ಲ ಎಲ್ಲ ವೇಸ್ಟ್ ಆಗಿರುತ್ತೆ, ಅಂದರೆ ಇವರು ಹಾಳಾಗಿರುತ್ತೆ. ಈ ಬೆಲ್ಲ ಮುಂದೆ ಯಾವುದಕ್ಕೂ ಪ್ರಯೋಜನ ಇಲ್ಲ. ಏನಾಗಿದೆ, ಇವನು ಮಾಡಿದ ಬೆಲ್ಲ ಹಾಳಾಗ್ಬಿಟ್ಟಿದೆ ಎಲ್ಲ. ಇದರಲ್ಲಿ ನೋಡಿ, ಹಿಂದೆ ಇಲ್ಲ ಮುಂದೆ ಇಲ್ಲ. ಈಗ ಯಾವುದೋ ಒಂದು ಆಹಾರ ತಯಾರಿಸ್ಬೇಕಾದ್ರೆ ಅದಕ್ಕೆಲ್ಲ ಹೆಸರು ಬೇಕು, ಏನು ಬೇಕು. ಇದೆಲ್ಲ ಅವ್ನು ತಯಾರು ಮಾಡಿರುವ ಬೆಲ್ಲ ಎಕ್ಸ್ಪೈರಿ ಆಗಿದೆ, ವೇಸ್ಟ್ ಆಗಿದೆ. ಹತ್ತು ರೂಪಾಯಿ ಲಾಸ್ ಆಗುತ್ತಾ? ಅವನು ಏನು ಮಾಡ್ತಾನೆ, ಇವನಿಗೆ ಒಂದು ರೂಪಾಯಿಗೆ ಮಾರ್ತಾನೆ, ಒಂದು ರೂಪಾಯಿಗೆ ಎರಡು ರೂಪಾಯಿ ಮಾರ್ತಾನೆ. ಅವನಿಗೇನು ಬಂದಷ್ಟು ಲಾಭ. ಇವನಿಗೆ ಇವನು ಇದನ್ನ ಇಂಥದ್ದನ್ನು ಸಾ ಇದು ಮಾತ್ರ ಅಲ್ಲ, ಇಲ್ಲೇ ಪಕ್ಕದಲ್ಲಿ ನೋಡಿ, ಇದೊಂದು ಗೋಣಿದಲ್ಲಿ ನೋಡಿ, ಈ ಬಕೆಟ್ ಬೆಲ್ಲ ಅಂತೀವಿ. ಈ ಬಕೆಟ್ ಬೆಲ್ಲ ಕೂಡ ವೇಸ್ಟ್ ಬೆಲ್ಲ. ಎರಡು ತಿಂಗಳಿಗಿಂತ ಹೆಚ್ಚು ಯಾವ ಬೆಲ್ಲ ಕೂಡ ಎಕ್ಸ್ಪೈರಿ ಆಗುತ್ತೆ. ಅದು ನೀವು ಕೆಮಿಕಲ್ ಹಾಕಲಿಲ್ಲ ಅಂದರೆ ಒಂದು ತಿಂಗಳು ಮತ್ತೆ ಅದು ಕರಗಕ್ಕೆ ಶುರುವಾಗುತ್ತೆ. ಇವರೇನು ಇತ್ತೀಚಿನ ದಿನಗಳಲ್ಲಿ ಬರೀ ಬೆಲ್ಲವನ್ನು ಕೆಮಿಕಲ್ ಹಾಕಿ ಮಾಡ್ತಾರೆ, ಆರ್ಗ್ಯಾನಿಕ್ ಆಗಿ ಯಾವ ಬೆಲ್ಲನೂ ಮಾಡಲ್ಲ. ಆ ಕೆಮಿಕಲ್ ಹಾಕಿ ಮಾಡಿದ ಬೆಲ್ಲ ಕೂಡ ಈ ರೀತಿ ಎಕ್ಸ್ಪೈರಿ ಆಗಕ್ಕೆ ಶುರುವಾಗುತ್ತೆ. ಇವ್ರೇನು ಮಾಡ್ತಾರೆ, ಅವ್ನು ಬಿಸಾಡ್ತಾರೆ. ಬಿಸಾಡೋದನ್ನು ಇವ್ರು ಎತ್ಕೊಂಡು ಬರ್ತಾರೆ. ಎತ್ಕೊಂಡು ಬಂದು ಬರೀ ಇದು ಮಾತ್ರ ಅಲ್ಲ, ಬೆಲ್ಲ ಇಂಥ ಬೆಲ್ಲ ಮಾತ್ರ ಅಲ್ಲ, ಶುಗರ್ ಕೂಡ ಹಾಕ್ತಾನೆ. ಶುಗರ್ ಹಾಕ್ತಾನೆ. ಆ ಶುಗರ್ ಆದ್ರೂ ಒಳ್ಳೆ ಶುಗರ್ ಹಾಕ್ತಾನ. ಇದು waste sugar, third class sugar ಅಂತೀವಿ. ಇದು ಎಕ್ಸ್ಪೈರಿ ಆಯಿತು, ಇನ್ನು ಬಿಸಾಡಬೇಕು. ಇವನೇನು ಮಾಡ್ತಾನೆ, ಅದೇ ಹೇಳಿದ್ನಲ್ಲ, ಒಂದು ಬ್ಯಾಗಿಗೆ ಎಷ್ಟು ರೂಪಾಯಿ ಇರುತ್ತೆ, ಅವನು ಅದನ್ನು ತುಂಬ ಕಡಿಮೆಗೆ ಇಲ್ಲಿ ಇವರಿಗೆ ತಂದು ಕೊಡ್ತಾರೆ. ಇವರು ಇದನ್ನು ಬೆಲ್ಲ ಮಾಡಿಕೊಂಡು ನಮಗೆ ತಿನ್ನಿಸ್ತಾನೆ. ಆದರೆ ನಿಮ್ಗೆ ಗೊತ್ತಾ, ಈ ಬೆಲ್ಲ ತಯಾರಿಸುವವನು ಯಾವುದೇ ಲೈಸೆನ್ಸ್ ಹೊಂದಿಲ್ಲ, ಇವನು ಯಾವುದೇ ಬ್ರ್ಯಾಂಡ್ ಹೊಂದಿಲ್ಲ, ಏನೂ ಹೊಂದದೆ ರಾಜಾರೋಷವಾಗಿ ಈ ದಂಧೆನ ಮಾಡ್ತಾ ಇದ್ದಾನೆ. ಆದರೆ ನಮ್ಮ ಆಹಾರಾಧಿಕಾರಿಗಳಾಗಲಿ, ನಮ್ಮ ಪೊಲೀಸ್ ಆಗಲಿ, ನಮ್ಮ ಜಿಲ್ಲಾಧಿ ಜಿಲ್ಲಾಡಳಿತ ಆಗಲಿ ಇದರ ಬಗ್ಗೆ ಯಾವ ಕ್ರಮನೂ ಕೈಗೊಂಡಿಲ್ಲ. ನಿರಂತರವಾಗಿ ಜನರಿಗೆ ವಿಷ ತಿನ್ನಿಸುವಂತ ಇಂಥ ಖದೀಮರಿಗೆ ಅವಕಾಶ ಮಾಡಿಕೊಟ್ಟವರು ಜಿಲ್ಲಾಧಿಕಾರಿಗಳ. ಜಿಲ್ಲಾಧಿಕಾರಿಗಳಿಗೆ ಇದು ಕಾಣಲಿಲ್ವಾ? ಈ ಈ ಪ್ರಶ್ನೆಗೆ ನೀವು ಜಿಲ್ಲಾಧಿಕಾರಿಗಳೇ ಉತ್ತರ ಕೊಡಲೇಬೇಕು. ಏನ್ ಮಾಡ್ತಿದ್ದೀರಾ ನಲವತ್ತು ವರ್ಷದಿಂದ ಈ ವಿಷ ಆಹಾರ ದಂಧೆ ಮಾಡ್ತಿರೋನ ಬಗ್ಗೆ? ಈ ಶುಗರನ್ನ ಅದನ್ನ ಮತ್ತೆ ಆ ಕೆಮಿಕಲ್ ಅನ್ನ ಎಲ್ಲ ಮಿಕ್ಸ್ ಮಾಡಿ ಇವನು ಆರ್ಗ್ಯಾನಿಕ್ ಬೆಲ್ಲ ಅಂತ ಜನರಿಗೆ ತಿನ್ನಿಸ್ತಾನೆ. ಇಂಥ ಒಂದು ಕರಾಳ ದಂಧೆ ಮಾಡುವನನ್ನ ಆಹಾರ ಉಗ್ರ ಅಂತ ಕರೆಯದೆ ಇನ್ನೇನ್ ಕರಿಬೇಕು? ಇಂಥವರಿಗೆ ಎಂಥ ಶಿಕ್ಷೆ ಕೊಡಬೇಕು? ಒಂದು ತುಂಡು ಕಬ್ಬು ಅರೆಯದೆ ಬೆಲ್ಲ ತಯಾರಿಸ್ತಾರೆ ಗೊತ್ತಾ? ಏನು ಹಾ ಹೇಳಿ ಸರ್, ನಿಮ್ಮ ಹೆಸರೇನು ಸರ್?
ನಾವು ಫುಡ್ ಇನ್ಸ್ಪೆಕ್ಟರ್ ನಿಮಗೆ.
ರವಿಕುಮಾರ್ ಮೇಡಮ್.
ರವಿಕುಮಾರ್. ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ ಸರ್ ಇದನ್ನ?
ಇದು ತುಂಬ ಸುಮಾರು ವರ್ಷದಿಂದ ಮೇಡಮ್, ಒಂದು forty forty two years.
ಎಷ್ಟು ವರ್ಷದಿಂದ ಸರ್? ಹಾಂ, ಫೋರ್ಟಿ ಫೋರ್ಟಿ ಟೂ ಇಯರ್ಸಲ್ಲಿ ಹಿಂಗೆ ಮಾಡ್ತಿದ್ದೀರಾ ಇದೇ ರೀತಿ ಬೆಲ್ಲ?
ಹೌದು ಮೇಡಮ್. ಇದೆಲ್ಲ ಇದಂತೆ ಮುದ್ದಂತೆ ಮೇಡಮ್.
ತ ಏ ಅದು ಏನೋ ಇರಲಿ ಸರ್, ಅದು ಏನೋ ಆಮೇಲೆ ನೀವು ಮಾಡಿದ್ದಕ್ಕೆ ನಾನು ಆನ್ಸರ್ ಕೊಡ್ತೀನಿ ಆಮೇಲೆ. ನನಗೆ ಬೆಲ್ಲ ತಯಾರಿಕೆ ಇದೆಯಲ್ಲ, ಬೆಲ್ಲ ತಯಾರಿಸೋದು ಹೇಗೆ ಅಂತ ಗೊತ್ತಾ ನಿಮಗೆ?
ಈಗ ನೋಡಿ, ಅದು ನೋಡಿ, ಅವ್ರು ಹೇಳ್ದಂಗೆ.
ಕಬ್ಬ ಕಬ್
ಬೆಲ್ಲ ಒಂದು ಬೆಲ್ಲ ತಯಾರು ಅಂದರೆ ಹೇಗೆ, ಬೆಲ್ಲ ಹೇಗೆ ತಯಾರಿಸಬೇಕು ನೀವು ಹೇಳಿ ನನಗೆ ಉತ್ತರ.
ಕಬ್ಬಿನಲ್ಲಿ ಮೇಡಮ್.
ಹಾಂ, ಕಬ್ಬಿನಲ್ಲಿ ಏನು ಮಾಡಬೇಕು?
ಹಾಂ, ಕಬ್ಬಿನಲ್ಲಿ ಆ ಕಬ್ಬು ರಸ ತೆಗಿಬೇಕು, ತೆಗೆದ್ಬಿಟ್ಟು ಆ ಪೆನಮ್ಲ ವೃತ್ತ ಎದುರಿಸಿ.
ಅರಿಬೇಕು. ಹಾಂ, ಓಕೆ ಓಕೆ. ಇಲ್ಲಿ ಏನಾದರೂ ಪ್ರೊಸೆಸ್ ಆಗ್ತಿದೆಯಾ ಅಂಥದ್ದು?
ಸರ್ ಹೇಳಿ ಸರ್.
ಅಲ್ಲ, ನೀವು ಯಾವ ರೀತಿ ಮಾಡ್ತಾ ಇದ್ದೀರಿ ಹೇಳಿ. ನೀವು ಯಾವ ರೀತಿ ಮಾಡ್ತಾ ಇದ್ದೀರಿ? ಇದನ್ನು ಆರ್ಗ್ಯಾನಿಕ್ ಬೆಲ್ಲನ ಅಥವಾ ಬೇರೆ ಬೆಲ್ಲನ?
ಮೊದಲಿನ ಚೀಟ
ಅಲ್ಲಿ ಈಗ ಇಲ್ಲಿ ಬೆಲ್ಲ ತಯಾರು ಮಾಡ್ತಿದ್ದೀರಾ, ಏನು ಮಾಡ್ತಿದ್ದೀರಾ?
ಇದಂತ ಏನು ಗೊತ್ತು ಮೇಡಮ್, ಅಂತ ಮೊದಲು.
ಅಲ್ಲಲ್ಲ, ನೀವು ಇದನ್ನು ತರಿಸ್ ಒಂದು ಜಾಗ್ರಿ ಪೌಡ್ರು ಡೆಲ್ಲಿಯಿಂದ ಒಂದು ಬೆಲ್ಲ ತರಿಸ್ಕೊಂತೀರಿ, ಅದಾದಮೇಲೆ ಒಂದು ಬೆಲ್ಲದ ಪೌಡ್ರ್ ಅಂತ ತೋರಿಸೋರು ಅದನ್ನು ತರಿಸ್ಕೊತಾ ಇದ್ದೀರಿ.
ಹ್ಞೂ ಹೌದು ಸರ್, ಸೋಲಾಪುರದಲ್ಲಿ ತರ್ಪಿಸೋಣ ಸರ್.
ಇಲ್ಲೊಂದು ಬೆಲ್ಲದ ಪೌಡ್ರ್ ಜಾಗ್ರಿ ಪೌಡ್ರ್ ಅಂತ ಇದೆ, ಇದನ್ನು ತರಿಸ್ಕೊತಾ ಇದ್ದಾರೆ.
ಹೌದು ಸರ್.
ಮೂರನ್ನು ಮಿಕ್ಸ್ ಮಾಡಿ
ಅಲ್ವಾ ಸಕ್ಕರೆ ಆಮೇಲೆ ಮಾಡಿ ಸರ್.
ಇದು ಇದು ಮೇಡಮ್ ಮಾಡಲ್ಲ ಮೇಡಮ್, ಮಾಡಲ್ಲ
ಪೊಲೀಸ್ ಕರೆಸ್ತೀನಿ ನಾನೀಗ. ಹಾ, ಈಗ ಪೊಲೀಸ್ ಕರೆಸ್ತೀನಿ ನಾನು.
ಅವೆಲ್ಲ ಬೇಡ, ನೀವು ಯಾವ ರೀತಿ ಮಾಡ್ತೀರಿ ಅಂತ ಹೇಳ್ರಿ.
ಮೇಡಮ್, ಅದು ಅಂತ వద్దు ಮೇಡಮ್.
ನೀವು ನನಗೆ ಕರೆಕ್ಟಾಗಿ ಉತ್ತರ ಕೊಡಿ, ಇಲ್ಲಾಂದ್ರೆ ನಾನು ಇನ್ನು ಜಾಸ್ತಿ ಗಲಾಟೆ ಮಾಡಿಸಿದ್ರೆ ನಾನು ಪೊಲೀಸ್ ಕರೆಸ್ತೀನಿ ಈಗ ಅಷ್ಟೇ.
ಏನು ನಾವೇನು ಮಾತಾಡಿಲ್ಲ ಮೇಡಮ್.
ಹೇಳಿ, ಅಲ್ಲದೇ ಹೇಳಿ, ಈಗ ಹೇಳಿ, ಈಗ ಏನು ತಯಾರು ಮಾಡ್ತಿದ್ದೀರಿ ಇದು?
ಏನು ಬೆಲ್ಮೆ ಮೇಡಮ್, ಬೆಲ್ಲಂ తయారు చేస్తాం మేడం.
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ ಸರ್. ಹಾಂ, ಏ ಬನ್ನಿ ಬನ್ನಿ ಸರ್, ಬನ್ನಿ ಬನ್ನಿ.
ಇದು ನೋಡಿ ಇಲ್ಲಿ,
ಹಾಂ, ಇಲ್ಲಿ ಬನ್ನಿ. ಇದೇನು ಸರ್ ಇವೆಲ್ಲ ಏನು?
ಇದು ಬೆಲ್ಮೆ ಮೇಡಮ್.
ಹೌದು, ಏನು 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 ತಿನ್ನಕ್ಕ, ದನಕ್ಕ, ನಾಯಿಗಳಿಗ, ಯಾರಿಗೆ, ಮನುಷ್ಯರಿಗ, ಯಾರಿಗೆ ಯಾರಿಗೆ?
ಅಯ್ಯೋ ಅದಲ್ಲ ಮೇಡಮ್, ಪಾಯಸಕ್ಕೆ ಹಲ್ವಾ ಹೋಗ್ತಾ ಮೇಡಮ್ ಕೇರಳಕ್ಕೆ
ಹೌದಾ? ಪಾಯಸ ಕಲ್ವಕ್ಕೆ ಜನರಿಗೆ ತಿನ್ನಕ್ಕೆ ನೀವು ಬೆಲ್ಲ ಮಾಡ್ತಿರೋದು ತಾನೇ? ಜನರಿಗೆ ತಿನ್ನಕ್ಕೆ ಬೆಲ್ಲ ಮಾಡ್ತಿರೋದು. ನಿಮ್ಮ ಮಕ್ಕಳಿಗೆ ತಿನ್ನಿಸ್ತೀರೇನ್ರಿ ಇಂಥದ್ದನ್ನ?
ಮೇಡಮ್. ఇట్లా మాది ఒకటే కదా మేడం, మూడు ఫ్యాక్టరీ ఉంది మేడం, మూడు ఫ్యాక్టరీ ఉంది ఇట్లది మూడు.
ಆ ಏನು? ಹಾಂ, ಆಯ್ತು ಆಯಿತು. ನಿಮ್ಮ ಫಸ್ಟ್ ನಿಮ್ಮದೇ ಹೇಳಿ, ಉಳ್ದವ್ರದ್ದು ನಾನು ಆಮೇಲೆ ಹೇಳ್ಕೊಳ್ತೀನಿ. ಹಾಂ ಹಾಂ ಇದು ಇದೆಲ್ಲ ಏನು ಸರ್?
ಹ್ಞೂ ಸರಿ ಮೇಡಮ್.
ಬನ್ನಿ ಬನ್ನಿ, ಇದೆಲ್ಲ ಏನು?
ಮೂಟೆ ಮೇಡಮ್, ಇದು ನಾ ನಮ್ಮದು ರಾ ಮೆಟೀರಿಯಲ್ ಮೇಡಮ್ ಇದು.
ಏ ಏನು ಮೂಟೆ? ರಾ ಮೆಟೀರಿಯಲ್ ಎಲ್ಲಿಂದ ತರ್ತೀರಾ ನೀವು?
ಹೌದು ಮೇಡಮ್. ಇದು ಪುಂಗನೂರು, ಪಲ್ಮೇರು, ಇಲ್ಲಿ ಮಾರ್ಕೆಟ್ ಯಾರ್ಡ್ ಇದೆ.
ಹಾಂ, ಇದಕ್ಕೆ ಇದಿಲ್ಲಿದೆ ಮ್ಯಾನುಫ್ಯಾ ಇದು ತಿನ್ ಇದು ತಿನ್ನೋ ವಸ್ತು ತಾನೆ?
ಹೌದಮ್ಮ, ಹೌದು ಮೇಡಮ್.
ಇದು ತಿನ್ನೋ ವಸ್ತು ತಾನೆ, ನಿಮ್ಗೆ ಗೊತ್ತು ತಾನೆ? ತಿನ್ನೋ ಸರ್ ಒಂದು ನಿಮಿಷ ಸರ್, ಯಾರೇ ಮಾಡಲಿ ಸರ್, ಈಗ ಅವರನ್ನು ನಾನು ಒಳಗೆ ಹಾಕಿಸ್ತೀನಿ, ಅವರನ್ನು ಒಳಗೆ.
ಮೇಡಮ್ ಮಾರ್ಕೆಟ್ ಯಾರ್ಡ್ನೆಲ್ಲ ವ್ಯಾಪಾರ ಮಾಡೋದು ಮೇಡಮ್. ನಮ್ಮ ಪ್ರಶಾಂತ್ ಅವರಿದ್ದಾರೆ, ಅವರು ಪ್ರೆಸಿಡೆಂಟ್ ಸಾಹೇಬ್ರು ಅವರು. ಅಯ್ಯೋ ಅದೆಲ್ಲ ಏನು ಬೇಡ ಮೇಡಮ್, ನಿಮಗೆ ಗೊತ್ತೇ.
ಈಗ ತಿನ್ನೋ ತಿನ್ನೋ ಫ್ಯಾಕ್ಟ್, ನೀವು ತಿನ್ನೋ ವಸ್ತು ಮಾಡೋದು ತಾನೆ?
ಹೌದು ಮೇಡಮ್,
ನಿಮಗೆ ಎಫ್ ಎಸ್ ಎಸ್ ಐ ಆಹಾರ ಸುರಕ್ಷತಾ ಕಾಯ್ದೆಗಳಿರೋದು ಗೊತ್ತು ತಾನೆ? ಹೌದು ತಾನೆ? ಕಾಯ್ದೆ ಇದೆ ಅಂತ ಗೊತ್ತು ತಾನೆ ಸರ್?
ಹೌದು ಮೇಡಮ್.
ಅದರಲ್ಲಿ ಯಾವುದೇ ಒಂದು ತಿನ್ನೋ ವಸ್ತುಗೆ ಪ್ಯಾಕೆಟ್ ಮಾಡಬೇಕಾದ್ರೆ ಹೇಗೆ ಪ್ಯಾಕೆಟ್ ಮಾಡಬೇಕು, ಮ್ಯಾನುಫ್ಯಾಕ್ಚರ್ ಡೇಟು, ಎಕ್ಸ್ಪೈರಿ.
ಇದೆಲ್ಲ ಏನು ಬೇಡ ಮೇಡಮ್,
ನನಗೆ ನೀವು ನನಗೆ ಯಾವ ಏನು ಬೇಡ ಅಂತ ನನಗೆ ಆನ್ಸರ್ ಕೊಡಿ. ನೀವು ನೀವು ಇಷ್ಟು ನಲವತ್ತು ವರ್ಷದಿಂದ ಜನರಿಗೆ ಬೆಲ್ಲ ತಿನ್ನಿಸ್ತಿದ್ರಲ್ಲ, ನನಗೆ ಇವತ್ತು ಆನ್ಸರ್ ಕೊಡಿ.
ನಾವು ಒಬ್ಬರಲ್ಲ ಮೇಡಮ್, ಮಾರ್ಕೆಟ್ ಯಾರ್ಡ್ ಇದೆ ಮೇಡಮ್.
ಎಲ್ಲರನ್ನೂ ಹಿಡಿತೀನಿ ನಾನು, ಎಲ್ಲರನ್ನೂ ಹಿಡಿತೀನಿ, ಎಲ್ಲರನ್ನೂ ಹಿಡಿತೀನಿ ನಾನು.
ಮಾರ್ಕೆಟ್ ಯಾರ್ಡೇ ಒಂದು sir, A P M C market yard ಒಂದು ಸರ್.
ಇದಕ್ಕೆ ಆನ್ಸರ್ ಕೊಡಿ. ಇದು ಎಲ್ಲಿಂದ ಬರುತ್ತೆ, ಯಾಕೆ ಬರುತ್ತೆ ನಿಮಗೆ? ಇದು ಎಕ್ಸ್ಪೈರಿ ಆಗಿರುವಂಥದ್ದಾ?
ಮಾರ್ಕೆಟ್ ಯಾರ್ಡಿಂದ ಅಲ್ಲಮ್ಮ ಮೇಡಮ್, ಅಲ್ಲ ಮೇಡಮ್, ಮಾರ್ಕೆಟ್ ಯಾರ್ಡಿಂದ ನಾವು ಪರ್ಚೇಸ್ ಮಾಡೋದು,
ಇದು ಎಕ್ಸ್ಪೈರಿ ಆಗಿರುವಂಥದ್ದಾ? ಯಾಕೆ ಮಾಡ್ತೀ, ಏನು ಅಂತ ಮಾಡ್ತೀರಾ, ಯಾಕೋಸ್ಕರ ಮಾಡ್ತೀರಾ, ಏನಕ್ಕೆ?
ಜಾಗರಿಂದ ಮಾಡ್ತೀವಿ ನಾವು, ತಯಾರು ಮಾಡಿ ಕೇರಳ ಕಳಿಸೋದು ಮೇಡಮ್.
ಅಲ್ಲ ಸರ್, ತಯಾರು ಮಾಡೋಕ್ಕೆ ನೀವೇ ನಿಮ್ಮ ಲೈಸೆನ್ಸ್ ಎಲ್ಲಿ? ಲೈಸೆನ್ಸ್ ಎಲ್ಲಿ ಕೊಡಿ?
ಮೇಡಮ್ ಮುಂದೆ ಮೇಡಮ್, ಹಂಗಲ್ಲ ಒಂದು ನಿಮಿಷ.
ಬನ್ನಿ ಬನ್ನಿ ಬನ್ನಿ, ಕೊಡಿ ಲೈಸೆನ್ಸ್ ಕೊಡಿ, ಬನ್ನಿ.
ಲೈಸೆನ್ಸ್ ಅಂದರೆ
ಅಲ್ಲ, ನೀವು ನೀವು ಲೈಸೆನ್ಸ್ ಇದೆ ನೋಡಿ, ಯಾವುದೇ ಒಂದು ಫುಡ್ ತಯಾರು ಮಾಡಬೇಕು ಲೈಸೆನ್ಸ್ ಬೇಕು, ಆಹಾರ ತಯಾರು ಮಾಡಬೇಕು. ಎಲ್ಲಿದೆ ಲೈಸೆನ್ಸ್ ಕೊಡಿ.
మేము ఒకటే ఆపద నుంచి చేస్తాను ಮೇಡಮ್ ಇದು.
ನೀವು ಕನ್ನಡದಲ್ಲಿ ಮಾತಾಡಿ, ನಿಮ್ಗೆ kannada ಬರುತ್ತೆ.
ಆವತ್ತಿಂದ ನಾವು ಮಾಡ್ತಾ ಇರೋದು ಮೇಡಮ್ ಇದು, ಇವತ್ತಲ್ಲ ಮೇಡಮ್.
ಅದೇ ನನಗೆ ಈಗ ಲೈಸೆನ್ಸ್ ಕೊಡಿ ನನಗೆ, ಈಗ ಲೈಸೆನ್ಸ್ ಕೊಡಿ ನನಗೆ. ಅಲ್ಲಿ ಏನೂ ಇಲ್ಲ ಸರ್, ನೀವು ನನ್ನ ಹತ್ರ ಇದು ಮಾಡಕ್ಕೆ ಹೋಗ್ಬೇಡಿ, ಲೈಸೆನ್ಸ್ ಕೊಡಿ ನನಗೆ ಫುಡ್ ಇದು. ನೀವು ಏನೀಗ ಬೆಲ್ಲ ತಯಾರು ಮಾಡ್ತೀರ ಅಂತಂದ್ರೆ ಒಂದು ತುಂಡು ಕಬ್ಬಿಲ್ಲ ಇಲ್ಲಿ, ಅದು ಹೆಂಗೆ ಬೆಲ್ಲ ತಯಾರು ಮಾಡ್ತೀರಾ ನೀವು?
ಹಾಂ, ನಮ್ಮ ಹೆಸರು ರವಿಕುಮಾರ್ ಸರ್.
ನಮ್ಮ ನಿಮ್ಮ ಹೆಸರೇನು? ರವಿಕುಮಾರ್ ಅವರೇ, ನೀವು ಇದನ್ನೆಲ್ಲ ಮೆಟೀರಿಯಲ್ಸ್, ರಾ ಮೆಟೀರಿಯಲ್ಸ್ ಎಲ್ಲ ತರಿಸ್ಕೊಂಡ್ರಿ ಅಂತ ಹೇಳಿದ್ರಿ.
ಹೌದು ಸರ್, ಹೌದು
ಯಾವ ರೀತಿ ನೀವು ಪ್ರೋಸೆಸ್ ಮಾಡ್ತೀರಿ ಅನ್ನೋದ್ರ ಬಗ್ಗೆ ಹೇಳಿ.
ಸರ್. ಒಲೆ ಇದೆ, ಕಡಾಯಿ ಇದೆ, ಕಡಾಯಿ ಇದೆ.
ಆಯಿತು, ಈಗ ಯಾವುದ್ಯಾವ್ದು ಹಾಕ್ತೀರಿ ಹೇಳಿ. ಫಸ್ಟು ಅದೆಲ್ಲ ಬೆಲ್ಲ ಇತ್ತು, ಬೆಲ್ಲ ಅಲ್ಲಪ್ಪ, ಬೆಲ್ಲ ಇತ್ತು ಅಲ್ಲಿ, ಆ ಬಾಕ್ಸಲ್ಲಿರೋ ಬೆಲ್ಲ ಒಂದು.
ಎಲ್ಲ ಬೆಲ್ಲನೇ ಸರ್, ಮಂಡ್ಯದು. ಹೌದು ಸರ್, ಅದು ಇದೆ.
ಅದಾದಮೇಲೆ ಜಾಗ್ರಿ ಪೌಡ್ರ್ ಅಂತ ಇದೆ ಆ ಕಡೆ ಮೂಟೆ.
ಜಾಗರಿ ಪೌಡರ್ ಇದೆ. ಇದು ಬಕೆಟ್ ಬೆಲ್ಲ, ಇದು ಮಂಡ್ಯದು, ಪೂನಾ ಪೂನಾದು.
ಹಾಂ ಹ್ಞೂ
ಇದು ನಮ್ಮ ಲೋಕಲ್ ಲೋಕಲ್ ಮಾರ್ಕೆಟ್ ಯಾರ್ದು, ನಾ ಡೆಲ್ಲಿದು.
ಹ್ಞೂ
ನಾಲ್ಕೈದು ಕ್ವಾಲಿಟಿ ಮಿಕ್ಸ್ ಮಾಡಿ ಮಿಕ್ಸ್ చేస్తాం ಸರ್.
ನಾಲ್ಕೈದು ಕ್ವಾಲಿಟಿ ಬೆಲ್ಲನ ಮಿಕ್ಸ್ ಮಾಡಿ ಸಕ್ಕರೆ
ಸಕ್ಕರೆ ಸಕ್ಕರೆ
ಸ ಸಕ್ಕರೆ అంటే ಕನ್ಸಾರಿ ಸಕ್ಕರೆ ಮೇಡಮ್, ಅದು ಶುಗರ್
ಏನು
ಯಾವುದೆಲ್ಲಿ
ಫ್ಯಾಕ್ಟ್ರಿದು
ಗೊತ್ತು ಗೊತ್ತು ನನಗೆ ಎಲ್ಲಿ ಸಕ್ಕರೆ. ಹಾಂ ಹೇಳಿ.
ಅದಮ್ಮ
ಹಾಂ ಸಕ್ಕರೆನೂ ಇದೆ ಸರ್ ಇಲ್ಲಿ.
ಅದೆಲ್ಲಿದೆ ಸಕ್ಕರೆ? ಹ್ಞೂ
ಅದು ಒಂದು ಸರ್, ಕನ್ಸಾರಿ ಸರ್.
ಹಾಂ,
ಹ್ಞೂ ಅದು ಅದು ಅಷ್ಟು ಸೇರಿಸಿ ನೀವು ಪ್ಯಾಕ್ ಮಾಡಿ, ಪಾಕ ಮಾಡಿ, ಮುದ್ದೆ ಮಾಡಿ, ಲಾಡು ಥರ ಮಾಡಿ ಅದನ್ನು ಎಲ್ಲಿ ಕಳಿಸ್ತೀರಿ?
ಹ್ಞೂ, ನಾಲ್ಕೈದು ಕ್ವಾಲಿಟಿ ಮಿಕ್ಸ್ చేసి. ಹ್ಞೂ ಸರ್, ಸರಿ ಸರ್. ಲಾಡು చేస్తాం ಸರ್. ಹ್ಞೂ ಸರ್, ಕೇರಳ ಸರ್.
ಕೇರಳ.
ಹ್ಞೂ ಸರ್.
ಅದು ಅದನ್ನೇನು ಬಾಕ್ಸ್ ಮಾಡ್ತೀರಾ ಅಥವಾ ಹೆಂಗೆ ಮಾಡ್ತೀರಾ?
ಯಾಕೆ ಕರ್ನಾಟಕ ಕಳ್ಸಲ್ಲ
ಕರ್ನಾ ಕರ್ನಾಟಕ ಮೊದಲಿಂದ ಹೋಗೋದಿಲ್ಲ ಮೇಡಮ್, ಇವತ್ತೆಲ್ಲ ಮೊದಲಿಂದ ಗೊತ್ತಿಲ್ಲ ಮೇಡಮ್.
ಅಲ್ಲ, ಯಾಕೆ ಅಂತ ಕೇಳಿ.
ಅದೆಲ್ಲ ಮೊದಲಿಂದನೂ ಕರ್ನಾಟಕ ಕಲಿಸೋದಿಲ್ಲ ಮೇಡಮ್, ಮೊದಲಿಂದನೂ ಕನ್ನಡ.
ಇದಕ್ಕೆ ಈ ಬೆಲ್ಲ ಏನು ಫಸ್ಟ್ ಬೆಲ್ಲನ ಸೆಕೆಂಡ್ಸ್ ಬೆಲ್ಲನ?
ಸೆಕೆಂಡ್ ಕ್ವಾಲಿಟಿ ಮೇಡಮ್, ఉండే చెప్తాను మేడం. హల్వా పాయసం పోతుంది ಮೇಡಮ್.
ಆ್ಯಕ್ಟಲ್ಲಿ ಪರ್ಮಿಷನ್ ಇಲ್ಲಲ್ಲ ಸರ್ ಹಿಂಗೆ ಬೆಲ್ಲ ಮಾಡಕ್ಕೆ.
ಪರ್ಮಿಷನ್
ಕವರ್
ಯಾರು ಕೊಟ್ಟು ಏನು
ನಿಮಗೆ ಇವರು ಪರವಾನಗಿ ತಗೊಂಡಿಲ್ಲ ಮೇಡಮ್. ಇವರು ಆಹಾರ ಪರವಾನಗಿ ಇಲ್ಲ ಇವ್ರ
ಪರವಾನಿಗೆಲ್ಲ ಸರ್, ಬೆಲ್ಲ ಹೀಗೆ ಮಾಡೋ ರೀತಿಯೇ ಇಲ್ಲಲ್ಲ.
ಸರ್ ಇದೇ ಮೇಡಮ್,
ಹತ್ರ,
ಆಹಾರ ಪರವಾನಗಿ ಎಲ್ಲಿದೆ?
ಮಾತಾಡ್ತೀವಿ ಮೇಡಮ್.
ಗೊತ್ತಾಯ್ತಾ?
ಆಹಾರ ಪರವಾನಗಿ ಎಲ್ಲಿದೆ ನಿಮ್ಮದು?
ಇವರು ಮಾಡಿ
ಮೇಡಮ್ ಮಾತಾಡಿ ಮೇಡಮ್, ಮಾತಾಡಿ, ಕೋಪ ಮಾಡ್ಕೊಬೇಡಿ, ನೀವು ಸಿಟ್ಟು ಮಾಡ್ಕೊಬೇಡಿ, ಕೋಪ ಮಾಡ್ಕೊಬೇಡಿ.
ಮಾತಾಡ್ರಿ ಮಾತಾಡ್ರಿ ಇವ್ರ ಹತ್ರ. ಹಾ ಮಾತಾಡಿ, ಈಗ ಮಾತಾಡಿ.
ಮಾತಾಡ್ತೀವಿ ಮೇಡಮ್, ಮಾತಾಡ್ತೀವಿ ಮೇಡಮ್.
ಪರವಾನಗಿ ಎಲ್ಲಿದೆ ನಿಮ್ದು?
ಪರವಾನಗಿ
ಲೈಸೆನ್ಸ್ ಎಲ್ಲಿದೆ?
ಜೊತೆಗೆ ಇದೇನಾರು ಎಕ್ಸಾಮ್ ಮಾಡಿಸಿದಾರಾ? ಪರೀಕ್ಷೆ ಎಲ್ಲಾರು ಮಾಡಿಸಿದಾರಾ? ಬೆಲ್ಲನ ಯಾವ್ದಾರು ಪರೀಕ್ಷೆ ಮಾಡಿಸಿದ್ರಾ?
ಭಾಷೆ
ಕನ್ನಡದಲ್ಲಿ ಮಾತಾಡ್ರಿ,
ಇಲ್ಲಾಂದ್ರೆ ಕಷ್ಟ.
kannada అర్థం వస్తుంది, అర్థం వచ్చాలి సార్.
ನಮಗೆ kannada ಮತ್ತೆ ಬರೋದು, ತೆಲುಗು ಬರಲ್ಲ,
మేము అనుకుంటాం సార్, ఏమో మాట్లాడుకుంటాం
ಕನ್ನಡದಲ್ಲಿ ಮಾತಾಡಿ
ಗೊತ್ತಾಯ್ತಾ? ಕನ್ನಡದಲ್ಲೇ ಹೇಳಿ. ಹಾಂ, ನೀವು ಈ ರೀತಿ ಅನ್ಹೈಜಿನಿಕ್
అంత ఏం వద్దు మేడం, ఇదంతా ఏం వద్దు చెప్పండి
ಸರ್. ಇದು
ಕಂಡೀಷನ್ಸಲ್ಲಿ ಮಾಡ್ತಾ ಇದ್ದೀರಿ
మేడం.
ಇದು ಬೆಲ್ಲನೇ ಅಲ್ಲ, this is ನಾಟ್ ಬೆಲ್ಲ.
ಅಂತಂದರೆ ಬೆಲ್ಲನೇ ಅಲ್ಲ.
ಇದನ್ನ ಬೆಲ್ಲ ಅಂತ ಯಾವನಾದ್ರೂ ನಾನು ಹೇಳಿದ್ರೆ ಅಷ್ಟೇ ಸರ್. ಇದನ್ನ ಬೆಲ್ಲ ಅಂತ ಯಾರು ಹೇಳ್ತಾರೆ ಸರ್? ಬೆಲ್ಲಕ್ಕೆ ಏನು ಸಕ್ಕರೆ ಹಾಕ್ತಾರೆ ಅಂದ್ರೆ ಇವೆಲ್ಲ ಬೆಲ್ಲ ಎಕ್ಸ್ಪೈರಿ ಡೇಟ್ ಆಗಿರುವಂತ ಕೊಳಕು ಬೆಲ್ಲ ತಾನೆ, ಇವೆಲ್ಲ ಹಾಳಾಗಿರೋ ಬೆಲ್ಲ ತಾನೆ ಅಲ್ವಾ ಅಂತ ಹೌದಾ ಕೇಳಿ ನನಗೆ.
ఆ కవర్ చూపి.
ಹೌದಾ ಅಲ್ವಾ ಹೇಳಿ, ಹೌದಾ ಅಲ್ವಾ ಹೇಳಿ ಸರ್. ಇವೆಲ್ಲ ಎಕ್ಸ್ಪೈರಿ ಆಗಿರುವಂತ ವೇಸ್ಟ್ ಬೆಲ್ಲ ತಾನೆ ಸರ್.
ಇಲ್ಲ ಸಕ್ಕರೆ ಇಲ್ಲ.
ಆಹಾರ ಸುರಕ್ಷತಾ ಅಧಿಕಾರಿಗಳೇನು ಕುರುಡ್ರ? ಬಂಗಾರಪೇಟೆ ಪೊಲೀಸರೇನು ನಿದ್ದೆ ಮಾಡ್ತಿದಾರ? ಕಳೆದ ನಲವತ್ತು ವರ್ಷದಿಂದ ಈ ರವಿಕುಮಾರ್ ಅನ್ನುವ ಈ ಬೆಲ್ಲ ತಯಾರಿಸ್ತಿದ್ರೆ ನಮ್ಮ ಆಹಾರ ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ? ನಮ್ಮ ಪೊಲೀಸರು ಏನ್ ಮಾಡ್ತಿದ್ದಾರೆ? ಈ ಸರ್ಕಾರಕ್ಕೆ ಜೀವವೇ ಇಲ್ವಾ? ಇಷ್ಟೊಂದು ವಿಷ ಆಹಾರ ದಂಧೆ ನಡೀತಿದ್ರೆ ಇವ್ರೇನ್ ಮಲಗಿದಾರೇನ್ರಿ? ಇವ್ರು ಏನಕ್ಕೆ ಬೇಕು? ಇವ್ರಿಗೆ ಸಂಬಳ ಯಾಕೆ ಕೊಡಬೇಕು? ಇಷ್ಟಿಷ್ಟು ದೊಡ್ಡ ನಾಲ್ಕೈದು ಗೋಡೌನಲ್ಲಿ ನಲವತ್ತು ವರ್ಷದಿಂದ ಇಂಥ ನೋಡಿ ಸೋಡಿಯಂ ಹೈ ಹೈಡ್ರೋಸಲ್ಫೇಟ್ನಂತ ಇಂಥ ವಿಷವನ್ನ ಹಾಕಿ ಜನರನ್ನ ನಿತ್ಯ ಕೊಲ್ತಿದ್ರೆ ನಮ್ಮ ಅಧಿಕಾರಿಗಳು ಏನು ಮಾಡ್ತಿದ್ದಾರೆ? ಇವರಿಗೆ ಕಣ್ಣಿಗೆ ಕಾಣಲ್ವಾ ಅಥವಾ ಕಣ್ಣಿಗೆ ಕಂಡ್ರೂ ಕೂಡ ಕಣ್ಮುಚ್ಚಿ ಕುಳ್ತಿದ್ದಾರೆ ಅಂತ ನನ್ನ ಪ್ರಶ್ನೆ. ಯಾಕಂದ್ರೆ ಇವರಿಗೆ ತಿಂಗಳು ತಿಂಗಳು ಇಷ್ಟಂತ ಕಮಿಷನ್ ಹೋಗುತ್ತೆ, ಲಂಚ ಹೋಗುತ್ತೆ ಅಂತ ಹೇಳ್ಕೊಂಡು ಇಷ್ಟು ದೊಡ್ಡ ವಿಷ ಆಹಾರದ ಸಾಮ್ರಾಜ್ಯವನ್ನ ನೋಡಿಕೊಂಡು ಕೂಡ ಇವರು ಸುಮ್ಮನಿದ್ದಾರೆ ಅಂತಂದ್ರೆ, ಒಂದ ಈ ಸಾಮ್ರಾಜ್ಯಕ್ಕೆ ಭಯ ಬಿದ್ದು ಅಧಿಕಾರಿಗಳು ಸುಮ್ಮನಿದ್ದಾರೆ, ಅಥವಾ ಇವರಿಗೆ ತಿಂಗಳು ತಿಂಗಳು ಕಮಿಷನ್ ಹೋಗುತ್ತೆ ಅಂತ ನಾನು ಹೇಳಬೇಕಾಗತ್ತೆ. ಯಾಕಂದ್ರೆ ನಲವತ್ತು ವರ್ಷ, ಒಂದೆರಡು ವರ್ಷ ಆದರೆ ಓಕೆ, ನಲವತ್ತು ವರ್ಷದಿಂದ ಈ ದಂಧೆನ ರಾಜಾರೋಷವಾಗಿ ಮಾಡ್ತಿದ್ದಾರಂದ್ರೆ ನಮ್ಮ ಕಾಯ್ದೆಗೆ ಮರ್ಯಾದಿಲ್ವಾ? ಆಹಾರ ಸುರಕ್ಷತಾ ಕಾಯ್ದೆಗೆ ಏನೋ ಒಂದು ಗೌರವವೇ ಇಲ್ವಾ?
ಬೆಲ್ಲ ತಯಾರಿಕೆಯ ಕೊಳಕು ರಹಸ್ಯ ಬಯಲು. ನಿಜವಾಗ್ಲೂ ನಾನು ಸಾಕಷ್ಟು ಫುಡ್ ಸ್ಟೋರಿ ಮಾಡಿದ್ದೀನಿ, ಆದರೆ ಆ ಫುಡ್ ಸ್ಟೋರಿ ಮಾಡುವಾಗ ನನಗೆ ಇಷ್ಟು ಕೋಪ ಒಂದು ಸಲ ಉಪ್ಪಿನಕಾಯಿ ಸ್ಟೋರಿ ಮಾಡುವಾಗ ಬಂದಿತ್ತು. ಇವತ್ತು ಮತ್ತೆ ನನಗೆ ನನ್ನ ಮೈಯೆಲ್ಲ ಉರಿದು ಹೋಗ್ತಾ ಇದೆ. ಯಾಕಂದರೆ ಇವರು ತಯಾರಿಸೋ ಬೆಲ್ಲ ತಯಾರಿಸೋ ರೀತಿ ಇದೆಯಲ್ಲ, ಅದು ನಾವು ನಿಜ ಹೇಳ್ತೀನಿ, ಪ್ರಾಣಿಗಳಿಗೂ ಕೂಡ ಆ ರೀತಿ ಆಹಾರ ತಯಾರಿಸಲ್ಲ. ನೋಡಿ ಇಲ್ಲಿ ಇವನು ಬೆಲ್ಲ ತಯಾರಿಸ್ತಿದ್ದೆ ನೋಡಿ, ಈ ಬೆಲ್ಲಗಳು ಹುಳ ಎಲ್ಲ ಆಗ್ಬಿಟ್ಟಿದೆ, ಅದರೊಳಗೆ ಹುಳ ಆಗಿ ಏನೇನೋ ಆಗ್ಬಿಟ್ಟಿರುವಂಥ ಬೆಲ್ಲ ಇದು. ಇದನ್ನು ಮತ್ತೆ ನೋಡಿ ಈ ರೀತಿ ರಾಶಿ ರಾಶಿ ಬೆಲ್ಲ, ಇದೊಂದು ಬೆಲ್ಲದ ಪುಡಿಯಂತೆ. ಯಾಕೆ ಇಷ್ಟೊಂದು ಸಿಟ್ಟು ಬರುತ್ತೆ ಜಿಲ್ಲಾಡಳಿತದ ಮೇಲೆ, ಜಿಲ್ಲಾಧಿಕಾರಿಗಳ ಮೇಲೆ, ಈ ಅಧಿಕಾರಿಗಳ ಮೇಲೆ ಅಂದರೆ ಬನ್ನಿ ತೋರಿಸ್ತೀನಿ ನೋಡಿ. ಅಬ್ಬಬ್ಬಬ್ಬಬ್ಬ, ಇದು ಬೆಲ್ಲನ ಅಲ್ಲ ಮರಳು ರಾಶಿಯ ಅಂತ ನಮ್ಗೆ ಆಸ್ ಅವೆಲ್ಲ ಕೊಳೆತಿರುವಂಥ ಬೆಲ್ಲದ ಇದನ್ನೇ ಅದನ್ನೆಲ್ಲ ಇಲ್ಲಿ ಈ ರೀತಿ ಮಿಕ್ಸ್ ಮಾಡ್ತಾರೆ. ಒಂದೊಂದು ಬಗೆಯ ಬೆಲ್ಲ ಅಲ್ಲ ನೋಡಿ, ಇದೊಂದು ಬಗೆಯ ಬೆಲ್ಲ, ಅಲ್ಲಿ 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 ಹುಳ ಬಿದ್ದಂಗೆ ಬಿದ್ದಿತ್ತಲ್ಲ ಅದೊಂದು, ಇದೊಂದು ಪುಡಿ, ಇದೊಂದು ಇನ್ನೊಂದು, ಇನ್ನು ಅಲ್ಲೂ ಅಲ್ಲಿ ಹೋಗುವಾಗ ಸಕ್ಕರೆ, ಈ ರೀತಿ ಗುಡ್ಡೆ ಹಾಕ್ತಾರೆ. ಎಷ್ಟು ಕೊಳಕಾಗಿದೆ ರೀ, ಎಷ್ಟು ಕೊಳಕಾಗಿದೆ ಅಂತಂದರೆ ವಾಂತಿ ವಾಂತಿ ಬರುತ್ತೆ ಅಷ್ಟು ಸ್ಮೆಲ್. ಹೆಂಗ್ ಗುಡ್ಡೆ ಹಾಕಿದ್ದಾನೆ ನೋಡಿ, ಅವನು ಬಳಸೋ ಸಲಾಕೆಗಳೆಲ್ಲ ನೋಡಿ ನೋಡಿ ನೋಡಿ. ಇದು ನಾವು ಈ ಗದ್ದೆಗೆ ಇದು ಹಾಕಕ್ಕೆ ಮಾಡ್ತೀವಲ್ಲ ಅದನ್ನು, ಅದು ಗದ್ದೆ ಮಣ್ಣು ಮಾಡೋಕ್ಕೆ ನೋಡಿ ಈ ಸಲಾಕೆಗಳನ್ನೆಲ್ಲ ಯೂಸ್ ಮಾಡ್ತಾರೆ ನೋಡಿ. ಇದು ನಾವು ತಿನ್ನೋ ಬೆಲ್ಲ ತಯಾರಿಸೋ ರೀತಿ ಫ್ಯಾಕ್ಟ್ರಿಗಳು ನೋಡಿ. ಇಲ್ಲಿ ನೋಡಿ, ಗೋಣಿ ಚೀಲದಲ್ಲಿ ಹಂಗೆ ಹಂಗೆ ಇದು ಅದನ್ನೇ ಹಾಕಿದ್ದಾನೆ. ಅದು ನನ್ನ ಹತ್ರ ಹೇಳ್ತಾನೆ, ಇಲ್ಲ ವೇಸ್ಟ್ ರೀ, ವೇಸ್ಟ್ ವೇಸ್ಟ್ ಅಲ್ಲಿ ಕಾಣ್ತಾ ಇದೆಯಲ್ಲ ಅವ್ನು ವೇಸ್ಟ್, ಅವನ ಹಣೆ ಬರ, ಮಾನ ಮರ್ಯಾದೆ ನಾಚಿಕೆ ಎಲ್ಲ ಬಿಟ್ಟುಕೊಂಡು ಒಂದು ಇಷ್ಟು ಅಂತಃಕರಣ ಇಲ್ಲದೆ ಇವರು ಇಂಥ ದಂಧೆ ಮಾಡ್ತಾ ಇದ್ದಾರೆ. ಸೊಲ್ಲಾಪುರದಿಂದ ಬರುತ್ತಂತೆ, ಮಂಡ್ಯದಿಂದ ಬರುತ್ತಂತೆ, ಎಲ್ಲೆಲ್ಲಿ ಎಲ್ಲೆಲ್ಲಿ ಹಾಳಾಗಿರುತ್ತೆ ನೋಡಿ, ಅದನ್ನೆಲ್ಲ ಎತ್ಕೊಂಡು ಬಂದಿರ್ತಾರೆ ಇವರು. ಎತ್ಕೊಂಡು ಬಂದು ಇದನ್ನು ಪುಡಿ ಮಾಡ್ತಾನೆ ನೋಡಿ ಈ ಬೆಲ್ಲನೆಲ್ಲ. ಬಟ್ ಇದನ್ನು ಬೆಲ್ಲ ಅಂತ ಒಪ್ಕೊಳ್ಳೋದು ಅದು ಹೇಗೆ ಬೆಲ್ಲ ಅಂತ ಒಪ್ಕೊಳ್ಬೇಕು ದೇವರೇ. ನೋಡಿ ಮಣ್ಣು ಮಣ್ಣು ಡಬ್ ಇದಕ್ಕಿಂತ ಕಳ್ಕೊಳಕ್ಕಾಗಿದೆ, ಸೆಗಣಿಗಿಂತಲೂ ಕಳಕಾಗಿದೆ ನಿಜವಾಗ್ಲು.
ಸಗಣಿ
ವಸ್ತುವಿನ ಮೇಲೆ ಇವರು ಇದು ಮಾಡುವಂಥ ಡಾಂಬರ್ ಡಾಂಬರ್ ಕೂಡ ಡಬ್ಬಗಳು ಈ ರೀತಿ ಇರಲ್ಲ ನೋಡಿ, ಈ ರೀತಿನೂ ಬಂದ್ಬಿಡುತ್ತೆ ಅನ್ಸುತ್ತೆ ಬೆಲ್ಲಗಳೆಲ್ಲ. ದೇವರೇ, ಆ ದೇವರೇ ಕಾಪಾಡ್ಬೇಕು ಇವರನ್ನೆಲ್ಲ. ಸೆಕೆಂಡ್ಸ್ ಬೆಲ್ಲ ತಯಾರಿಸ್ತಾರಂತೆ ಖದೀಮರು. ಅಲ್ಲ
ಅದೆಲ್ಲ ಬಿಲ್ ಇದೆಯಾ?
ಇನ್ನು ನಾವು ಬೇಕಾದರೆ ಪ್ಲಾಸ್ಟಿಕ್ ಪ್ಯಾಕಿಂಗ್ ಮಾಡಿ ನಾವು ಕಳಿಸ್ತೀವಿ.
ಬಿಲ್
ಅಲ್ಲ ಅಲ್ಲ, ಈಗ ನೀವು ಈ ಗನ್ನಿ ಬ್ಯಾಗಲ್ಲಿ ಬರ್ತಕ್ಕಂಥ ಬೆಲ್ಲದ ಪೌಡ್ರು ಒಂದು, ಎರಡನೇದು ಡೆಲ್ಲಿಯಿಂದ ಬರ್ತಕ್ಕಂಥದ್ದು ಬೆಲ್ಲ.
ಹ್ಞೂ ಹೌದು ಸರ್, ಹೌದು ಸರ್,
ಈಗ ಎರಡನ್ನೂ ತಗೊಂಡು ಕರಗಿಸ್ತೀರಿ, ಹೌದಾ?
ಹೌದು ಸರ್, ಹೌದು.
ಕರಗಿಸೋದಲ್ಲಿ
ಇಲ್ಲ ಸರ್, ಅಲ್ಲಿ
ಹಾ ಇದೇನು ಸರ್?
ಹಾಂ ಅಲ್ಲಿ ಪಾಕದಲ್ಲಿ.
ಅಲ್ಲ ಇದೇನು ಸರ್?
ಅದು ಬಕೆಟ್ ಬಕೆಟ್ ಬೆಲ್ಲ ಮೇಡಮ್.
ಇದೇನು? ಆಯ್ತು, ಎಲ್ಲ ಆಯ್ತು. ಇದು ಯಾ ಯಾಕೆ ಹಿಂಗಿದೆ? ಇದು ಯಾರು ಸರ್?
ಅವರು ಅಲ್ಲ ಮೇಡಮ್, ಸ್ವಲ್ಪ ಯೋಚನೆ ಮಾಡಿ.
ನೀವೇನು ಅಲ್ಲ ನೀವೇನು ತಯಾರು ಮಾಡ್ತಿದ್ದೀರಾ?
ನಾವು ನಾವು ತಯಾರು ಮಾಡೋದು ಅದೇ ಮೇಡಮ್,
ನೀವೇನು ತಯಾರು ಮಾಡ್ತಿದ್ದೀರಾ? ಏನಕ್ಕೋಸ್ಕರ ತಯಾರು ಮಾಡ್ತಿದ್ದೀರಾ?
ತಿನ್ನೋಕೆ ಯೂಸ್ ಮಾಡ್ತೀವಿ.
ತಿನ್ನಕ್ಕೆ ಯೂಸ್ ಮಾಡ್ತಿದ್ದೀರಾ?
ಹೌದು ಹೌದು ಮೇಡಮ್, ಅವ್ರು ಬ ಕಳ್ಸೋದಾದ್ರೆ ಪ್ಲಾಸ್ಟಿಕ್ ಕವರ್ ಅವ್ರು ಪ್ಯಾಕ್ ಪ್ಯಾಕಿಂಗ್ ಮಾಡ್ತಾರೆ ಮೇಡಮ್.
ಈ ರೀತಿ ತಿನ್ನೋದನ್ನ ಹಿಂಗ್ ಮಾಡ್ತಾರ ಸರ್? ಅಲ್ಲ ರೀ, ಇದು ಹಿಂಗೆಲ್ಲ ತಿನ್ನೋ ಬೆಲ್ಲನ ಹಿಂಗ್ ಹಾಕ್ತಾರ? ಹಿಂಗೆಲ್ಲ ತಿನ್ನೋ ಬೆಲ್ಲನ ಹಾಕ್ತಾರೇನ್ರಿ?
ತಿನ್ನೋ ಬೆಲ್ಲ ಹಾಕ್ತಾರೆ ಹೆಂಗೇನ್ರಿ?
ಹೌದು ಮೇಡಮ್,
ಹೆಂಗ್ ಹಾಕ್ತೀರಾ ನೀವು? ಹೆಂಗ್ ಹಾಕ್ತೀರಾ ತಿನ್ನೋ ಬೆಲ್ಲನ?
ಬರೋದು ಹಂಗೆ ಇಸ್ಕೊಂತೀವಿ ಮೇಡಮ್.
ನಿಮ್ಗೆ ಯಾಕೆ ಬರುತ್ತೆ? ನಿಮ್ಗೆ ಯಾಕೆ ಬರುತ್ತೆ ಈ ಬೆಲ್ಲ? ನೀವ್ ಯಾರು? ಈಗ ತಿನ್ನೋ ಬೆಲ್ಲ ನೋಡ್ರಿ, ನನಗೂ ಗೊತ್ತು, ನೀವು ನನಗೇನು ಕಲಿಸ್ಬೇಕಾಗಿಲ್ಲ.
ಹ್ಞೂ ಹ್ಞೂ
ಬೆಲ್ಲ ತಯಾರು ಮಾಡುವವರು ಅವರ ಗಾಣದ ಮನೆಯಲ್ಲಿ ಬೆಲ್ಲ ತಯಾರು ಮಾಡ್ಕೊಂಡು ಮಾರ್ಕೆಟಿಗೆ ಹಾಕ್ತಾರೆ, ಮಾರಾಟ ಮಾಡ್ತಾರೆ.
ಹ್ಞೂ ಹ್ಞೂ ಮಾರ್ಕೆಟ್ನಿಂದ ಮಾರ್ಕೆಟ್ನಿಂದ ತರಿಸ್ಕೊಂತೀವಿ ಮೇಡಮ್.
ನಿಮ್ಗೆ ಯಾಕೆ ಬಂತು? ನಿಮ್ಗೆ ಯಾಕೆ ಬಂತು? ನಿಮ್ಗೆ ಯಾಕೆ ಬರುತ್ತೆ?
ನಮ್ಗೆ ತಿನ್ನೋಕೆ ಬೇಕಲ್ಲ.
ನೀವೇನ್ ತಿನ್ನೋದು ಇಲ್ಲಿ? ಇಲ್ಲಿ ಈ ರೀತಿ ಆರ್ಗ್ಯಾನಿಕ್ ಬೆಲ್ಲ ಅಂತ ತಯಾರು ಮಾಡ್ಕೊಂಡು ಕೊಳಕಾಗಿರುವಂತ ವಸ್ತುಗಳನ್ನ ಹಾಕೊಂಡು ಈ ರೀತಿ ಬೆಲ್ಲ ತಯಾರು ಮಾಡೋದಾ? ಬನ್ನಿ ನೀವು ತೋರಿಸಿ ನಿಮ್ಗೆ.
ಕೊಳ್ಕಾಗಿರೋ ಬೆಲ್ಲ ಏನಿಲ್ಲ ಮೇಡಮ್
ಏನಿದು? ಏನಿದು ಸರ್?
ಇದೆಲ್ಲ.
ಸೆಕೆಂಡ್ ಸೆಕೆಂಡ್ಸ್ ಬೆಲ್ಲನ ಇದು?
ಹೌದು ಮೇಡಮ್.
ಏನಕ್ಕೆ ಸೆಕೆಂಡ್ಸ್ ಬೆಲ್ಲ? ಬೆಲ್ಲದಲ್ಲಿ ಸೆಕೆಂಡ್ ಫಸ್ಟ್ ಅಂತ ಇರುತ್ತಾ?
ಇವಾಗ ಮೇಡಮ್ ನೀವು ಅಷ್ಟು ರೋಪಾಗಿ ಮಾತಾಡ್ಕೊಂಡು ಹೋದ್ರೆ
ಏನು ಹಾಕ್ಬಾರ್ದು? ಯಾಕೆ ರೋಪಲ್ ಹಾಕ್ಬಾರ್ದು?
ಇರಿ ಇರಿ ಇರಿ,
ಹೇಳು, ಅರ್ಥ ಮಾಡ್ಕೊಳ್ಳಿ.
ಮತ್ತಿನ್ನೇನು ರೋಪಲ್ ಹಾಕ್ಬಾರ್ದು
ನೀವು ಹೇಳ್ರಿ, ಅದೇನು
ಪಾರ್ಟಿ
ಹೇಳಿ? ಹಾ ಹೇಳಿ.
ಹೇಳ್ತೀರಿ ಹೇಳ್ರಿ.
ಪಾರ್ಟಿ ಯಾವ ಥರ ಕ್ವಾಲಿಟಿ ಬೇಕೋ ಆ ಕ್ವಾಲಿಟಿ ನಾವು ರೆಡಿ ಮಾಡ್ತೀವಿ ಮೇಡಮ್.
ಹಾ ಓಕೆ. ನೀವ್ ಯಾಕೆ ಕ್ವಾಲಿಟಿ ತಯಾರು ಮಾಡ್ತೀರಿ? ಅವ್ರು ಮ್ಯಾನುಫ್ಯಾಕ್ಚರರ್ ಕ್ವಾಲಿಟಿ ತಯಾರು ಮಾಡಲ್ವಾ?
ಅವರು ಕೇಳಲ್ಲ, ಕೇರಳದವ್ರು ಕೇಳ್ತಾರೆ, ನಾವು ರೆಡಿ ಮಾಡ್ತೀವಿ.
ಏನು ಅಂತ?
ನಮಗೆ ಈ ಥರ ಬೆಲ್ಲ ಬೇಕು ಅಂತ.
ಏನ್ ಕೊಳಕಾಗಿ ಬೇಕು ನನಗೆ, ಕಪ್ಪು ಕಪ್ಪಾಗಿ ಹಾಳಾಗಿರುವ ಸಕ್ಕರೆ ಹಾಕಬೇಕು ನೀವಲ್ಲ.
ಕೊಳಕಾಗಿಲ್ಲ ಮೇಡಮ್ ಇದು.
ಆಯ್ತು, ನೀವು ಸಕ್ಕರೆ ಹಾಕಿಟ್ಕೊಂಡು ಬನ್ನಿ, ಸಕ್ಕರೆ ಹಾಕಿಟ್ಕೊಂಡಿದ್ದೀರಾ ಬನ್ನಿ.
ಮೇಡಮ್
ಆಯ್ತು ಆಯ್ತು. ನೀವು ಏನಕ್ಕೆ ಬೆಲ್ಲಕ್ಕೆ ಸಕ್ಕರೆ ಹಾಕ್ಬೇಕು ಅಂತ ಯಾರು ಹೇಳಿದ್ರು ನಿಮ್ಗೆ?
ಎಲ್ಲ ಮಿಕ್ಸ್ ಮಾಡ್ತಾರೆ ಮೇಡಮ್, ಅದು ಬರೋದು. ಅಯ್ಯೋ ಇಲ್ಲ ಮೇಡಮ್, ಸಕ್ಕರೆ ಹಾಕಿಲ್ಲ ಅಂದ್ರೆ ಬೆಲ್ಲ ಉಂಡೆ ಬರಲ್ಲ.
ಯಾವ ಕಾನೂನಲ್ಲಿದೆ? ಯಾವ ಕಾನೂನಲ್ಲಿದೆ? ಯಾಕೆ ಯಾರು ಹೇಳಿದ್ರು? ಯಾಕೆ ಬೆಲ್ಲ ತಯಾರು ಮಾಡುವವರು ಸಕ್ಕರೆ ಹಾಕ್ತಿಲ್ವಾ? ಸಕ್ಕರೆ ಹಾಕೊಂಡೆ ಬೆಲ್ಲ ಮಾಡ್ತಾರಾ?
ಹೌದು ಮೇಡಮ್,
ಹೆಂಗ್ ಮಾಡ್ತಾರೆ? ಇದೇನು ಹೆಂಗ್ ಯಾ ಹೆಂಗೆ ಜಾಗ್ರಿ ಪೌಡರ್?
ಅದು ಜಾಂಗ್ರಿ ಪೌಡ್ರು.
ಯಾವ ಜಾಗ ಆರ್ಗ್ಯಾನಿಕ್ ಜಾಗ್ರಿ ಪೌಡರ್ ಇದು?
ಹಾಂ ಹೌದು ಮೇಡಮ್,
ಇದು ಆರ್ಗ್ಯಾನಿಕ್ ಜಾಗ್ರಿ ಪೌಡರ್ ಪೌಡರ್ ಅಂತ ಹಾಕ್ತೀರಾ ನೋಡಿ ಸರ್. ಇದು ಆರ್ಗ್ಯಾನಿಕ್ ಜಾಗ್ರಿ ಪೌಡರ್ ನೋಡಿ ಬರುತ್ತಲ್ಲ ಪ್ಯಾಕೆಟ್ ಅಲ್ಲಿ ನೋಡಿ, ಇದು ನೋಡಿ ನೋಡಿ
ಹಾಂ,
ಅದು ಪ್ರೆಸ್ ಆಗಲ್ಲ ಮೇಡಮ್, ಜಾಂಗ್ರಿ ಪೌಡ್ರೆ ಅದು.
ಇದರ. ಹಾ, ಏನ್ ಏನಿದೆ ರೀ?
ಎಲ್ಲಿದೆ ಬೇರೆ ಪೌಡ್ರ್? ಎಲ್ಲಿದೆ ಅದು?
ನೋಡಿ ಸರ್, ಅಲ್ಲೆಲ್ಲ ಅದೆಲ್ಲ ಅದೇ
ಲೋ ಅಲ್ಲ, ಪೌಡ್ರ್ ಥರ ಯಾವುದಿದೆ ತೋರ್ಸಪ್ಪ.
ಏನಿದು ಏನು?
ಈ ಪೌಡ್ರ್ ಥರ ಯಾವುದಿದೆ ತೋರಿಸಿ,
ಸರ್.
ಹಾ
ನಾವು ಸ್ಟಾಕ್ ನಾವು ಸ್ಟಾಕ್ ಮಾಡಿರ್ತೀವಿ ಸರ್, ಅದು ಸ್ವಲ್ಪ ಗಟ್ಟಿ ಆಗುತ್ತದೆ ನೋಡಿ ಸರ್.
ಬಿಲ್ಗಳು ಕೊಡಿ. ಆಯಿತು ಆಯ್ತು. ನೋಡ್ರಿ ಇಲ್ಲಿ
ಇದೆಲ್ಲ
ಬಿಲ್. ಹಾ
jaggery powder
ನೋಡಿ ಸರ್, ಅವೇ ಮಾರ್ಕ್ ಐತಲ್ಲ.
ಹಾ
ಡೈಮಂಡು
ಹ್ಞೂ
ಟೂ ಇಯರ್ಸ್.
ಮ್ಯಾನುಫ್ಯಾಕ್ಚರಿಂಗ್ ಡೇಟ್ ಇಲ್ಲ, ಡೇಟ್ ಇಲ್ಲ, ಟೂ ಇಯರ್ಸ್ ಅಂತ ಹಾಕಿದ್ದಾರೆ.
ಹಾ
ಯಾವತ್ತು ತಯಾರು ಮಾಡಿದ್ರು ಅಲ್ಲಪ್ಪ.
ಚೀಲ ಟೂ ಇಯರ್ಸ್ ಇರ್ಬೋದು ಸರ್, ಚೀಲ ಟೂ ಇಯರ್ಸ್ ಇರ್ಬೋದು.
ನೋಡಿ, ಇದು ಪ್ಯಾಕ್ ಆದಮೇಲೆ ಅವತ್ತು ಪ್ಯಾಕಿಂಗ್ ಡೇಟ್ ಇಲ್ಲ ಹಾಕಬೇಕು.
ಹ್ಞೂ
ಹಾಕದೇ ಇದ್ದರೆ ಇದು ಮಿಸ್ಬ್ರ್ಯಾಂಡೆಡ್ ಅಂತ.
ಹ್ಞೂ
ಅಂದರೆ ಯಾವ ಡೇಟಲ್ಲಿ ಇದು ಪ್ಯಾಕ್ ಆಯಿತು ಅಂತಲೇ ಗೊತ್ತಿಲ್ವಲ್ಲ, ಅಲ್ಲಿಂದ ಟೂ ಇಯರ್ಸ್ ಅಂತ ಹೇಳ್ತೀರಿ ನೀವು. ಯಾವತ್ತು ಇದು ಪ್ಯಾಕ್ ಆಯ್ತು ಹೇಳಿ ಹೋಗಲಿ.
ಸರ್, ನಮಗೆ ಬಂದೆಲ್ಲ ಒಂದು ಟ್ವೆಂಟಿ ಡೇಸ್ ಟ್ವೆಂಟಿ ಡೇಸ್ ಆಗುತ್ತೆ ಸರ್.
ಅಲ್ಲಲ್ಲ, ನಾನು ಕೇಳ್ತಾ ಇರೋದು ಪ್ರಶ್ನೆ ಇಷ್ಟೇ ಯಜಮಾನ್ರೆ, ಯಜಮಾನ್ರೆ ನಾನು ಕೇಳ್ತಾ ಇರೋ ಪ್ರಶ್ನೆ ಇಷ್ಟೇ. ಈಗ ಈ ಈ ಪ್ಯಾಕೆಟ್ನ ನೀವು ತೊಗೊಂಡಿದ್ದೀರಿ, ಇದಕ್ಕೆ ಬಿಲ್ ಕೊಡ್ತೀರಿ, ಇಲ್ಲ ಅಂತ ಇಲ್ಲ.
ಹೌದು ಹೌದು ಹೌದು.
ಇದು ಯಾವತ್ತು ತಯಾರಾಯಿತು ಅಂತ ನೀವೇನಾರು ಹೇಳಕ್ಕೆ ಸಾಧ್ಯನಾ ನೋಡಿ. ಇಲ್ಲೆಲ್ಲರೂ ಬರ್ದಿದೆಯಾ? ಇಲ್ಲಿ ಬರೀಬೇಕಿಲ್ಲಿ.
ಸರ್ ಅದು ಬಿಟ್ಬಿಡಿ, ಇದ್ರದ್ದು ಹೇಳಿ ಸರ್ ಅವನು.
ಹಾಂ, ಆಮೇಲೆ ಇದೆಲ್ಲ ನೋಡಿ ವೇಸ್ಟಾಜ್ ಹೋಗಿದೆ, ಇದನ್ನು ಕೂಡ ನೀವು ಬಳಸ್ತಾ ಇದ್ದೀರಿ, ಹೌದಾ?
ಹಾಂ ಇದ್ರದ್ದು ಹೇಳು.
ಇದು ಇದೇ ಸೇಮ್ ಸರ್, ಅದು ಬರೋದು, ಅದು ಪ್ರೆಸ್ ಆಗದೆ.
ಹೌದು. ಇದು ಅದನ್ನು ಯಾವ ರೀತಿ ಇಟ್ಕೊಂಡಿದ್ದೀರಿ ಹೇಳಿ.
ಏ ಯಾವ ರೀತಿ ಇಟ್ಕೊಂಡಿದ್ದೀರಿ ಏನ್ರಿದು?
ಈಗ ಏನು ಅಂದರೆ ಯಾವುದೇ ಒಂದು ಕೇಳಿ ಇಲ್ಲಿ, ಯಾವುದೇ ಆದ ಒಂದು ಒಂದು
ಇದು ಸ್ಟಾಕ್ ಇರ್ತಾವೆ ಸರ್, ಅದಕ್ಕೆ ಅದು ಹಂಗಾಗುತ್ತದೆ. ಹ್ಞೂ
ಬೇರೆ ಕಡೆ ಮಾಡ್ಕೊಳ್ಳಿ ಸರ್, ನೀವು ಬೇರೆ ಮಾಡಿ.
ಪದಾರ್ಥನ ನೀವು ತಯಾರು ಮಾಡಬೇಕಾದ್ರೆ ಅದು ಹೈಜೆನಿಕ್
ಹ್ಞೂ
ಅವ್ರು ಮಾತಾಡ್ತಿದ್ದಾರೆ, ಅವ್ರು ಅವ್ರು ಮಾತಾಡ್ತಿದ್ದಾರೆ, ಅವ್ರ
ಕಂಡೀಷನಲ್ಲಿ ತಯಾರು ಮಾಡಬೇಕು, ಶುಚಿತ್ವ ಕಾಪಾಡಬೇಕು, ಗುಣಮಟ್ಟ ಕಾಪಾಡಬೇಕು.
ಹ್ಞೂ
ಅವ್ರು ಮಾತಾಡ್ತಿದ್ದಾರೆ.
ಎರಡೂ ಇಲ್ಲ ಅಂತಂದರೆ ಯಾವ ರೀತಿ ತಯಾರು ಮಾಡ್ತೀರಿ?
ಹ್ಞೂ
ಹಾಂ,
ಯಾವ ತಯಾರು ಮಾಡೋದು ಸರ್ ಎಲ್ಲಿ?
ಹಾಂ ಹಾಂ ನೀವು ನಿಲ್ಲಿ, ಎಲ್ಲಿ ಹೋಗ್ತಿದ್ದೀರಾ?
ಅದೇ ಹೇಳಿ, ಯಾವ ರೀತಿ ತಯಾರು ಮಾಡ್ತೀರಿ ಹೇಳಿ.
ಬನ್ನಿ ಸರ್, ಎಲ್ಲಿ ಹೋಗಲ್ಲ ಮೇಡಮ್, ಎಲ್ಲಿ
ಅಯ್ಯ ಹಾಂ ಹಾಂ
ಮೇಡಮ್ ಎಲ್ಲೂ ಹೋಗಲ್ಲ ಬೇಡ,
ಹೋಗಲ್ಲ.
ಹಾಂ
ಎಲ್ಲೂ.
ನೋಡು, ಅವೆಲ್ಲ ಹಿಂಗೆ ಮಿಕ್ಸ್ ಮಾಡ್ತೀವಿ.
ಹಾಂ ನೋಡ್ರಿ ಸರ್, ಸರ್ ಇಲ್ಲಿ ಇವ್ರ ಕತೆಗಳು ನೋಡಿ ಮಿಕ್ಸ್ ಮಾಡ್ತಾರಂತೆ.
ಹ್ಞೂ ಇದನ್ನು ಮಿಕ್ಸ್ ಮಾಡ್ತೀರಾ?
ಮರಳು ಇದು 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 ಸಕ್ಕರೆ ಇದೆ ಸರ್, ಸಕ್ಕರೆ ಸಕ್ಕರೆ ಸರ್
ಅದೇ ಸರ್ ಪಾಕ ಇಟ್ಟೋದು.
ಅದು ವೇಸ್ಟಾ ಬಳಸೋದ?
ನೋಡಿ, ಬಳಸೋದು ಸರ್.
ಬಳಸೋದು ಸರ್.
ಬಳಸೋದು.
ಇವತ್ತು ಇವತ್ತು ಲೇಬರ್ ಬರಲ್ಲ, ಕೆಲಸ ಮಾಡಿಲ್ಲ.
ಹ್ಞೂ ಈಗ ಅದು ಬಳಸೋದು ಅದು.
ಹೌದು ಸರ್,
ಮತ್ತೆ ಆ ರೀತಿ ಇಟ್ಕೊಂಡಿದ್ದೀರಲ್ಲ
ಅದು ಬರುತ್ತೆ ಸರ್. ಸರ್
ಅದೂನು ಸರ್, ಅದನ್ನು ಹಾಗೆ ಸರ್, ಇದು ಬಳಸೋದೆ ಸರ್, ಇದು ಬಳಸೋದೆ, ಇದು ಬಳಸೋದೆ, ಅದು ಬಳಸೋದೆ, ಅದು ಬಳಸೋದೆ.
ಅದಕ್ಕೆ ಅಲ್ಲಲ್ಲ, ನೀವು ಇದು ಬಳಸೋದೆ ಅಲ್ವಾ? ನೋಡಿ, ಅದು ಬಳಸೋದೆ ತಾನೆ
ಅದು ಬಳಸಲ್ಲ ಸರ್ ಅದು.
ಯಾಕೆ ಬಳಸಲ್ಲ ನೀವು? ಇದನ್ನೇ ಬಳಸೋರು ಅದನ್ನ ಯಾಕೆ ಬಳಸಲ್ಲ ರೀ?
ಇಲ್ಲ ಮೇಡಮ್, ಅದಕ್ಕೆ
ನೋಡಿ
ಇನ್ನೇನು ಈ ಈ ನೋಡಿ ಸರ್, ಈ ಗೋಣಿ ನೋಡಿ, ಮಣ್ಣು ಮಣ್ಣು ತರ
ಸೈಡಲ್ಲಿ ಹಾಕಿರೋದು.
ನೋಡಿ, ಮಣ್ಣು ಮಣ್ಣು ಹೆಂಗೆ ಇದೆ ಅದು.
ನೋಡಿ.
ಮಣ್ಣಿಲ್ಲ ಸರ್.
ಅಲ್ಲ, ಮಣ್ಣು ಕೂಡ ಹಿಂಗೆ ಹಾಕಲ್ಲ ಸರ್ ನಾವು.
ಏನು ಸರ್ ಮಣ್ಣು?
ಅಲ್ಲಪ್ಪ, ಈಗ ನೀನು ನಾವು ಓಡಾಡ್ತಾ ಇದ್ದಾರಲ್ಲ ಎಲ್ಲ ಜನ, ಅದನ್ನ ಪ್ಲಾಸ್ಟಿಕ್
ನೀವು ಬಂದು ಜನಗಳು ಇಲ್ಲಿ ಓಡಾಡ್ತೀರ ಅಷ್ಟೇ ಸರ್.
ಪ್ಲಾಸ್ಟಿಕ್ ಕವರ್ನಲ್ಲಿ ಹಾಕಿ ಅದನ್ನ ಟೇಬಲ್ ಮೇಲೆ ಇಟ್ಟು ಮಾಡಬೇಕು.